ಒಂದು ಊರಿನಲ್ಲಿ ಒಬ್ಬ ಹಾಲು ಮಾರುವವನು ಇದ್ದನು. ಪ್ರತಿದಿನ ಹಾಲು ಮಾರಲು ಹೋಗುವಾಗ ಅಲ್ಲಿ ಒಂದು ನದಿ ಇತ್ತು. ಅಲ್ಲಿ ದೋಣಿಯಲ್ಲಿ ಹತ್ತಿಕೊಂಡು ಹೋಗುವಾಗ 5 ಲೀಟರ್ ಹಾಲು ನೀರು ಮಿಕ್ಸ್ ಮಾಡಿಕೊಂಡು ಪಟ್ಟಣಕ್ಕೆ ಒಯ್ಯುತ್ತಿದ್ದನು. ಬಂದ ಹಣವನ್ನು ಜೀವನ ಸಾಗಿಸುತ್ತಿದ್ದನು. ಸ್ವಲ್ಪ ದಿನ ಕಳೆದ ನಂತರ ಹಾಲು ಮಾರುವವನ ಮಗಳ ಮದುವೆ ಬಂದಿತು. ಆಗ ದೋಣಿಯಲ್ಲಿ ಪಟ್ಟಣಕ್ಕೆ ಹೋಗಿ ಸೀರೆ, ಒಡವೆ, ತರಕಾರಿ ತಗೊಂಡು ದೋಣಿಯಲ್ಲಿ ಬರುವಾಗ ಜೋರಾಗಿ ಬಿರುಗಾಳಿ ಬೀಸಿತು. ಅರ್ಧ ಸಾಮಾನು ನೀರು ಪಾಲಾದವು ಅಂತ ಅಳಕಚ್ಚಿದನು ಹಾಲು ಮಾರುವವನು. ನದಿಯಿಂದ ಒಂದು ಧ್ವನಿ ಕೇಳಿಸಿತು. ಏಕೆ ಅಳುತ್ತಿದ್ದೀಯಾ ಹಾಲು ಮಾರುವವನೇ ಎಂದು ಹೇಳಿತು. ನನ್ನ ಮಗಳ ಮದುವೆ ಹೇಗೆ ಮಾಡುವುದು? ಅರ್ಧ ಸಾಮಾನು ನೀರು ಪಾಲಾದವು ಅಂತ ಅಳಕಚ್ಚಿದನು. ನೀನು ಪ್ರತಿದಿನ ದೋಣಿಯಲ್ಲಿ ಹತ್ತಿಕೊಂಡು ಹೋಗುವಾಗ 5 ಲೀಟರ್ ಹಾಲು ನೀರು ಮಿಕ್ಸ್ ಮಾಡಿಕೊಂಡು ಪಟ್ಟಣಕ್ಕೆ ಒಯ್ಯುತ್ತಿದ್ದೆಲ್ಲ, ಅದಕ್ಕೆ ನೀರಿಂದು ನೀರಿಗೆ, ಹಾಲಿಂದು ಹಾಲಿಗೆ, ಪ್ರಾಮಾಣಿಕತೆಯೇ ಉತ್ತಮ ಗುಣ. ಈ ಕಥೆಯನ್ನು ಹೇಳಿದ್ದಕ್ಕೆ ಪ್ರತಿಭಾ ಕಾರಂಜಿಯಲ್ಲಿ ನನಗೆ ಮೊದಲ ಸ್ಥಾನ ಬಂದಿದೆ.